ಅಯೋಧ್ಯಾಕಾಂಡದ ಹನ್ನೆರಡನೇ ಸ್ವರ್ಗ. ದಶರಥನ ಚಿಂತೆ, ವಿಲಾಪ. ಕೈಕೇಯಿಯನ್ನು ನಿಂದಿಸಿದುದು, ಅವಳನ್ನು ಬಗೆ ಬಗೆಯಾಗಿ ಸಮಾಧಾನಗೊಳಿಸಿ ಇಂತಹ ಘೋರವಾದ ವರವನ್ನು ಕೇಳದಂತೆ ಯಾಚಿಸಿದುದು. ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಅಯೋಧ್ಯಾಕಾಂಡದ ಹನ್ನೆರಡನೇ ಸ್ವರ್ಗದ ಮುಂದುವರಿದ ಭಾಗದಲ್ಲಿ ದಾರುಣವಾದ ಸಂಕಟದಿಂದ ಬುದ್ಧಿಗೆಟ್ಟಿದ್ದ ರಾಜನು ಉನ್ಮತ್ತನಂತೆ ಕಾಣುತ್ತಿದ್ದನು. ಪ್ರತಿ ಕ್ಷಣದಲ್ಲಿಯೂ ಹಾ ರಾಮ, ನಿನ್ನನ್ನಗಲಿ ನಾನು ಜೀವಿಸಿರುವೆನೇ, ಪಾಪಿಷ್ಠಳೆ, ನನ್ನನ್ನು ನಮ್ಮ ವಂಶವನ್ನು ನಾಶ ಮಾಡಿಬಿಟ್ಟೆಯಲ್ಲ ಮುಂತಾಗಿ ಮನಬಂದಂತೆ ಹೇಳುತ್ತಿದ್ದ ರಾಜನು ಕೆಲ ಸಮಯದಲ್ಲಿ ಸನ್ನಿಪಾತ ಜ್ವರದಿಂದ ಪೀಡಿತನಾಗಿರುವಂತೆ ಕಾಣುತ್ತಿದ್ದನು. ಮಂತ್ರದಿಂದ ಬಂಧಿಸಲ್ಪಟ್ಟ ಸರ್ಪದಂತೆ ಜಗತೀಪತಿಯಾದ ದಶರಥನು ವರಪ್ರದಾನವೆಂಬ ಧರ್ಮಪಾಶದಿಂದ ಬಿಗಿಯಲ್ಪಟ್ಟವನಾಗಿ ನಿಸ್ತೇಜನಾಗಿದ್ದನು. ಇಷ್ಟಾದರೂ ರಾಜನು ಕೈಕೇಯಿಯ ಮನಸ್ಸನ್ನು ಹೇಗಾದರೂ ಮಾಡಿ ತಿರುಗಿಸಬೇಕೆಂಬ ಪ್ರಯತ್ನವನ್ನು ಮಾತ್ರ ಬಿಡಲಿಲ್ಲ. ಅತಿ ದೈನ್ಯವಾದ ಧ್ವನಿಯಿಂದ ಕೈಕೇಯಿಗೆ ಹೇಳಿದನು, ಭರತನಿಗೆ ಪಟ್ಟಾಭಿಷೇಕ ಮತ್ತು ರಾಮನಿಗೆ ವನವಾಸ, ಈ ಎರಡು ವರಗಳು ತೋರಿಕೆಗೆ ಲಾಭದಾಯಕಗಳಾಗಿ ಕಂಡರೂ ನಿಜವಾಗಿ ಅನರ್ಥವನ್ನೇ ಉಂಟು ಮಾಡತಕ್ಕವುಗಳು. ಇಂತಹ ಅನರ್ಥಕರವಾದ ವರವನ್ನು ಪಡೆಯಲು ನಿನಗುಪದೇಶಿಸಿದವರಾರು ದೇವಿ? ಭೂತಾವಿಷ್ಟಳಾಗಿ ವಿಕೃತವಾದ ಮನೋವೃತ್ತಿಯುಳ್ಳವಳಂತೆ ನನ್ನೆದುರಿನಲ್ಲಿ ನಾಚಿಕೆಯಿಲ್ಲದೆ ಮನಬಂದಂತೆ ಮಾತನಾಡುತ್ತಿರುವೆ. ಈ ಹಿಂದೆ ಹೀಗೆ ನೀನು ಶೀಲಭ್ರಷ್ಟಳಾದುದನ್ನು ನೋಡಿದುದಿಲ್ಲ. ಬಾಲೆಯಾಗಿದ್ದಾಗ ನಿನಗಿದ್ದ ಸೌಶೀಲ್ಯವು ಪ್ರೌಢೆಯಾದ ಮೇಲೆ ಇಲ್ಲವಾಗಿದೆ. ನೀನಿಂದು ಶೀಲಭ್ರಷ್ಟಳಾಗಿರುವುದನ್ನು ನಾನು ಕಾಣುತ್ತಿರುವೆನು. ನೀನು ಈ ವಿಧವಾದ ವರವನ್ನು ಕೇಳಲು ರಾಮನಿಂದ ಯಾವ ರೀತಿಯಲ್ಲಿ ನಿನಗೆ ಭಯವು ಪ್ರಾಪ್ತವಾಯಿತು? ರಾಜ್ಯದ ಪಟ್ಟಾಭಿಷೇಕವನ್ನು ಭರತನಿಗೆ ಮಾಡಬೇಕೆನ್ನುವೆ. ಇಷ್ಟು ಮಾತ್ರವಲ್ಲ, ರಾಮನನ್ನು ಹದಿನಾಲ್ಕು ವರ್ಷಗಳ ಕಾಲ ಕಾಡಿಗಟ್ಟಬೇಕೆನ್ನುವೆ. ನೀನು ಈ ನಿನ್ನ ದುಷ್ಟಭಾವವನ್ನು ಪರಿತ್ಯಜಿಸು. ಮಿಥ್ಯಾಭೂತವಾದ ರಾಮನ ಭಯದಿಂದಲೂ ಮುಕ್ತಳಾಗು. ರಾಮನಿಂದ ಭಯವೆಂಬುದು ಕೇವಲ ಸುಳ್ಳಿನ ಕಂತೆ. ಅಂತಹ ಮಾತುಗಳನ್ನು ನಂಬಬೇಡ. ನಿನ್ನ ಪತಿಗೂ ಮಗನಾದ ಭರತನಿಗೂ ಮತ್ತು ಲೋಕಕ್ಕೂ ಹಿತವನ್ನುಂಟು ಮಾಡುವ ಅಪೇಕ್ಷೆ ಇದ್ದಲ್ಲಿ ಈ ದುಷ್ಟಭಾವವನ್ನು ದೂರೀಕರಿಸು.
ನಿರ್ದಯಳೆ, ರಾಮನನ್ನು ಕಾಡಿಗಟ್ಟಬೇಕೆನ್ನುವ ಪಾಪದ ಸಂಕಲ್ಪವನ್ನು ಮಾಡಿರುವವಳೆ, ಅಲ್ಪ ಬುದ್ಧಿಯುಳ್ಳವಳೆ, ಪರಮ ನೀಚವೆನಿಸಿದ ಕಾರ್ಯವನ್ನು ಮಾಡುವವಳೆ, ನಿನ್ನ ದುಃಖಕ್ಕೆ ಕಾರಣವಾದ ಅಪರಾಧವನ್ನು ನನ್ನಲ್ಲಾಗಲಿ ರಾಮನಲ್ಲಾಗಲಿ ಕಂಡಿರುವೆಯಾ? ನಿನ್ನ ಅಪೇಕ್ಷೆಯಂತೆ ಭರತನಾದರೂ ಈ ರಾಜ್ಯವನ್ನು ಆಳುವೆನೆಂದು ಭಾವಿಸಿರುವೆಯಾ? ಅವನ ಗುಣವು ನಿನಗಿಂತಲೂ ನನಗೆ ಚೆನ್ನಾಗಿ ತಿಳಿದಿದೆ. ಭರತನು ರಾಜ್ಯವಾಳುವುದಂತಿರಲಿ, ರಾಮನಿಲ್ಲದ ರಾಜ್ಯದಲ್ಲಿ ಭರತನು ಯಾವುದೇ ಕಾರಣದಿಂದಲೂ ವಾಸ ಮಾಡುವುದಿಲ್ಲ. ಏಕೆಂದರೆ ಭರತನು ರಾಮನಿಗಿಂತಲೂ ಪರಮಧರ್ಮಿಷ್ಠನೆಂದು ನಾನು ಭಾವಿಸಿದ್ದೇನೆ. ಕಾಡಿಗೆ ಹೋಗುವಂತೆ ನನ್ನಿಂದ ಆಜ್ಞಾಪ್ತನಾದ ರಾಹುಗ್ರಸ್ತನಾದ ಚಂದ್ರನಂತೆ ವಿವರಣವಾದ ಮುಖಕಾಂತಿಯನ್ನು ಹೊಂದುವ ರಾಮನನ್ನು ನಾನು ಹೇಗೆ ತಾನೇ ನೋಡಲಿ? ನನ್ನ ಬುದ್ಧಿಯು ಸನ್ಮಾರ್ಗ ಪ್ರವೃತ್ತವಾಗಿದೆ, ಸತ್ಪುರುಷರೊಡನೆ ಸಮಾಲೋಚಿಸಲ್ಪಟ್ಟುದಾಗಿದೆ. ಶತ್ರುಗಳಿಂದ ಹೊಡೆದೋಡಿಸಲ್ಪಟ್ಟು ಪರಾಂಗುಖನಾದ ಸೈನ್ಯದಂತೆ ನನ್ನ ಬುದ್ಧಿಯು ನಿನ್ನ ಪ್ರಭಾವದಿಂದ ಪರಾಂಗುಖವಾಗುವುದನ್ನು ನಾನು ಹೇಗೆ ತಾನೇ ಸಹಿಸಲಿ? ನಾನಾ ದಿಕ್ಕುಗಳಲ್ಲಿರುವ ರಾಜ್ಯಗಳಿಂದ ರಾಮನ ಪಟ್ಟಾಭಿಷೇಕದ ಸಲುವಾಗಿ ಆಗಮಿಸಿರುವ ರಾಜರಾದರೂ ನನ್ನ ವಿಷಯದಲ್ಲಿ ಏನು ಹೇಳಿಯಾರು? ಅಯ್ಯೋ, ಇಕ್ಷ್ವಾಕು ವಂಶದರಸನಾದ ದಶರಥನು ಚಿರಕಾಲ ರಾಜ್ಯವಾಳಿದನು. ಆದರೇನು ಪ್ರಯೋಜನ? ಅವನೊಬ್ಬ ಹಸುಳೆಯಂತಿದ್ದಾನೆ, ಏನೂ ತಿಳಿಯದವನಾಗಿದ್ದಾನೆ, ಕರ್ತವ್ಯಾಕರ್ತವ್ಯ ವಿವೇಚನೆಯೇ ಅವನಿಗಿಲ್ಲ ಎಂದು ತಾನೇ ಹೇಳುವರು. ಬಹುಸಂಖ್ಯೆಯಲ್ಲಿ ವೃದ್ಧರು, ಗುಣವಂತರು, ವಿದ್ವಾಂಸರು ನಾನಾ ದೇಶಗಳಿಂದ ಶ್ರೀರಾಮನ ಪಟ್ಟಾಭಿಷೇಕಕ್ಕೆಂದು ಆಗಮಿಸಿ ರಾಮನಲ್ಲಿ ಪಟ್ಟಾಭಿಷೇಕವು ಎಂದು ಎಂದು ಮುಂತಾಗಿ ಪ್ರಶ್ನೆಗಳನ್ನು ಕೇಳಿದರೆ ಅವರಿಗೆ ನಾನು ಏನೆಂದು ಉತ್ತರಿಸಲಿ? ಕೈಕೇಯಿಯ ಉಪಟಳವನ್ನು ತಾಳಲಾರದೆ ನಾನು ರಾಮನನ್ನು ಕಾಡಿಗೆ ಕಳುಹಿಸಿದೆನೆಂದು ಸತ್ಯವನ್ನೇ ಹೇಳಿದರೂ ಅದು ಸುಳ್ಳೇ ಆಗುತ್ತದೆ. ಈ ನಿಜ ಸಂಗತಿಯನ್ನು ಯಾರೂ ನಂಬುವುದಿಲ್ಲ. ಏಕೆಂದರೆ ತುಂಬಿದ ಸಭೆಯಲ್ಲಿ ರಾಮನಿಗೆ ಪಟ್ಟಗಟ್ಟುವೆನೆಂದು ಹೇಳಿ ಕ್ಷುಲ್ಲಕವಾದ ಕಾರಣವನ್ನು ಮುಂದೊಡ್ಡಿದರೆ ಯಾರು ತಾನೇ ನನ್ನ ಮಾತನ್ನು ನಂಬುವರು? ಅದೂ ಹಾಗಿರಲಿ, ರಾಮನು ಕಾಡಿಗೆ ಹೊರಟು ಹೋದರೆ ಕೌಸಲ್ಯೆಯು ನನ್ನ ವಿಷಯದಲ್ಲಿ ಯಾವ ಅಭಿಪ್ರಾಯವನ್ನು ಹೊಂದಿಯಾಳು? ಶ್ರೀರಾಮನ ಯಾವ ಅಪರಾಧಕ್ಕಾಗಿ ಅವನನ್ನು ಕಾಡಿಗೆ ಕಳುಹಿಸಿದೆ ಎಂದು ಕೌಸಲ್ಯೆಯು ನನ್ನನ್ನು ಪ್ರಶ್ನಿಸಿದರೆ, ಇಷ್ಟೊಂದು ಅಪ್ರಿಯವಾದ ಕಾರ್ಯ ಮಾಡಿರುವ ನಾನು ಅವಳಿಗೆ ಏನೆಂದು ಉತ್ತರಿಸಲಿ? ಕೌಸಲ್ಯೆಯಾದರೋ ಬಹಳ ಒಳ್ಳೆಯ ಸ್ವಭಾವದವಳು. ನನ್ನನ್ನು ಉಪಚರಿಸುವಾಗ ದಾಸಿಗಿಂತಲೂ ಹೆಚ್ಚಾಗಿ ಉಪಚರಿಸುತ್ತಾಳೆ. ಸಲಹೆಗಳನ್ನು ಮಾಡುವ ಸಮಯದಲ್ಲಿ ಪ್ರಿಯ ಸಖಿಯಂತೆ ವರ್ತಿಸುತ್ತಾಳೆ. ಧರ್ಮಾಚರಣೆಯ ಸಮಯದಲ್ಲಿ ಧರ್ಮ ಪತ್ನಿಯಂತೆ ವರ್ತಿಸುತ್ತಾಳೆ. ಸಮಯಗಳಲ್ಲಿ ಹಿತಾಕಾಂಕ್ಷಿಣಿಯಾದ ಸೋದರಿಯಂತೆ ವರ್ತಿಸುತ್ತಾಳೆ.
ಭೋಜನ ಸಮಯದಲ್ಲಿ ತಾಯಿಯಂತೆ ಉಪಚರಿಸುತ್ತಾಳೆ. ಅವಳು ಯಾವಾಗಲೂ ನನ್ನ ಹಿತವನ್ನೇ ಬಯಸತಕ್ಕವಳು. ನನಗೆ ಅತ್ಯಂತ ಪ್ರಿಯನಾದ ಪುತ್ರನನ್ನು ಹಡೆದುಕೊಟ್ಟಿದ್ದಾಳೆ. ಯಾವಾಗಲೂ ಅವಳು ಪ್ರಿಯಭಾಷಿಣಿಯು. ಇಂತಹ ಸಕಲ ಸದ್ಗುಣ ಸಂಪನ್ನೆಯಾದ ಸತ್ಕಾರಾರ್ಹಳಾದ ಕೌಸಲ್ಯ ದೇವಿಯನ್ನು ನಾನು ನಿನ್ನ ಸಲುವಾಗಿ ಸಮಾದರಿಸುತ್ತಿರಲಿಲ್ಲ. ಅವಳೊಡನೆ ಕುಳಿತು ಒಂದು ದಿನವಾದರೂ ಒಂದು ಪ್ರಿಯೋಕ್ತಿಯನ್ನಾದರೂ ಆಡುತ್ತಿರಲಿಲ್ಲ. ನಿನಗೆ ಕೋಪ ಬರುವುದೆಂದು ಭಯಪಡುತ್ತಿದ್ದೆನು. ಆದರೆ ಅವಳನ್ನು ಯಥಾಯೋಗ್ಯವಾಗಿ ಸಮಾದರಿಸಿರದೇ ಇದ್ದುದಕ್ಕಾಗಿ ಮತ್ತು ಅಯೋಗ್ಯಳಾದ ನಿನ್ನನ್ನು ಮಿತಿಮೀರಿ ಸಮಾದರಿಸುತ್ತಿದ್ದುದಕ್ಕಾಗಿ ನಾನಿಂದು ಪರಿತಾಪ ಪಡುತ್ತಿದ್ದೇನೆ. ರೋಗಗ್ರಸ್ತನಾದವನು ಅಪಥ್ಯ ಪದಾರ್ಥಗಳಿಂದ ಯುಕ್ತವಾದ ಭೋಜನವನ್ನು ಮಾಡಿದರೆ ಎಂಥ ದುಷ್ಪರಿಣಾಮವಾಗುವುದೋ, ರೋಗವು ಉಲ್ಬಣಿಸಿ ಅವನೆಷ್ಟು ಪರಿತಪಿಸುವನೋ, ಹಾಗೆಯೇ ನಾನಿಂದು ಅಪಥ್ಯ ವ್ಯಂಜನ ರೂಪಳಾದ ನಿನ್ನನ್ನು ಉಪಭೋಗಿಸಿ ಪರಿತಪಿಸುತ್ತಿದ್ದೇನೆ. ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡದಿರುವುದು ಮಾತ್ರವಲ್ಲದೆ ಅವನನ್ನು ಕಾಡಿಗೂ ಕಳುಹಿಸಿದೆನಾದರೆ ಇದನ್ನು ಕಂಡು ಸುಮಿತ್ರೆಯು ನನ್ನ ಈ ವಿಪರೀತ ಚರ್ಯೆಯನ್ನು ಕಂಡು ಭಯಪಡದಿರುವಳೆ? ಅವಳಿಗೆ ನನ್ನ ವಿಷಯದಲ್ಲಿ ವಿಶ್ವಾಸವಾದರೂ ಹೇಗೆ ತಾನೇ ಉಳಿದೀತು? ವೈದೇಹಿಯನ್ನು ನೆನೆದೊಡನೆಯೇ ನಾನು ಮತ್ತಷ್ಟು ಖಿನ್ನನಾಗುತ್ತೇನೆ. ಏಕೆಂದರೆ ಅವಳು ಎರಡು ವಿಧವಾದ ದುಃಖ ವಾರ್ತೆಗಳನ್ನು ಒಂದೇ ಬಾರಿಗೆ ಕೇಳಬೇಕಾದ ಕಾಲವು ಸನ್ನಿಹಿತವಾಗಿದೆ. ಅತ್ತಲಾಗಿ ರಾಮನು ಕಾಡಿಗೆ ಹೋದೆನೆಂಬ ದಾರುಣ ವಾರ್ತೆಯನ್ನು ಕೇಳಬೇಕಾಗಿದೆ. ಇತ್ತಲಾಗಿ ನಾನು ಮರಣ ಹೊಂದಿದನೆಂಬುದನ್ನೂ ಕೇಳಬೇಕಾಗಿದೆ. ಅಯ್ಯೋ, ಅಬಲೆಯಾದ ಸೀತೆಯು ರಾಮನ ವಿರಹ ವೇದನೆಯಿಂದ ಹಿಮವತ್ ಪಾರ್ಶ್ವದಲ್ಲಿರುವ ಪತಿಯಾದ ಕಿನ್ನರನಿಂದ ವಿಹೀನಳಾದ ಕಿನ್ನರಿಯಂತೆ ಸರ್ವದಾ ಶೋಕಪಡುತ್ತಾ ನನ್ನ ಪ್ರಾಣಗಳು ಕ್ಷಯಿಸುವಂತೆ ಮಾಡುತ್ತಾಳೆ. ನನ್ನ ಪ್ರಿಯಸುತನಾದ ಶ್ರೀರಾಮನು ಘೋರಾರಣ್ಯಕ್ಕೆ ಪ್ರವೇಶಿಸುವುದನ್ನು, ಅವನ ವಿರಹ ತಾಪದಿಂದ ಮೈಥಿಲಿಯು ಶೋಕಿಸುವುದನ್ನು ನೋಡುವ ನಾನು ಇನ್ನು ಹೆಚ್ಚು ಕಾಲ ಬದುಕಲು ಬಯಸುವುದಿಲ್ಲ. ದೇವಿ, ರಾಮನು ಕಾಡಿಗೆ ಹೋಗುವುದೇ ಆದರೆ ನಾನು ಖಂಡಿತವಾಗಿಯೂ ಬದುಕುವುದಿಲ್ಲ. ಅತ್ಯಲ್ಪ ಕಾಲದಲ್ಲಿಯೇ ವಿಧವೆಯಾಗುವ ನೀನು ಪುತ್ರನೊಡನೆ ರಾಜ್ಯವಾಳುವೆ, ಇದು ನಿಶ್ಚಯ. ನಿನ್ನನ್ನು ಈ ಮೊದಲು ನಾನು ನನ್ನ ಪ್ರಿಯಸತಿಯೆಂದು ಭಾವಿಸಿದ್ದೆನು. ಆದರೆ ನಿನ್ನ ಈಗಿನ ವರ್ತನೆಯಿಂದ ನೀನು ಬರೀ ರೂಪವತಿಯೇ ಹೊರತು ನಿಜ ಸತಿಯಲ್ಲವೆಂಬ ನಿಶ್ಚಯಕ್ಕೆ ಬಂದಿರುತ್ತೇನೆ. ನಿನ್ನ ರೂಪ ಲಾವಣ್ಯಗಳಿಂದ ಮೋಹಿತನಾಗಿದ್ದ ನಾನು ನಿನ್ನ ಅಸತೀತತ್ವವನ್ನಾಗಲಿ ದುಷ್ಟವರ್ತನೆಯನ್ನಾಗಲಿ ತಿಳಿದವನಾಗಿರಲಿಲ್ಲ. ಮಾನವನು ಸುರೆಯನ್ನು ಕುಡಿದು ಅದರಲ್ಲಿರುವ ವಿಷದ ಪ್ರಭಾವದಿಂದ ಪ್ರಾಣೋತ್ತಮಣಾವಸ್ಥೆಯನ್ನು ಹೊಂದಿದಾಗ ತಾನೇ ಸುರೆಯು ವಿಷಮಿಶ್ರವಾಗಿದೆ ಎಂಬುದನ್ನು ತಿಳಿಯಲು ಸಾಧ್ಯವಾಗುವುದು. ಹಾಗೆಯೇ ನೀನು ನನ್ನ ಪ್ರಾಣಾಂತಕವಾದ ಈ ಕಾರ್ಯ ಮಾಡುವವರೆಗೂ ನಾನು ನಿನ್ನನ್ನು ನಿಜಸತಿಯೆಂದೇ ಭಾವಿಸಿದ್ದೆನು.
ವ್ಯಾಧನು ಗಾಯನ ಶಬ್ದದಿಂದ ಮೃಗಗಳನ್ನು ಆಕರ್ಷಿಸಿ ಬಲೆಗೆ ಬೀಳುವಂತೆ ಮಾಡಿ ಕೊಲ್ಲುವಂತೆ ನೀನು ಸುಳ್ಳಾದ ಮೃದುವಚನಗಳಿಂದ ಸಂತೈಸುತ್ತಿದ್ದು ಕಡೆಗೆ ನಿನ್ನ ವ್ಯಾಮೋಹವೆಂಬ ಬಲೆಯಲ್ಲಿ ಸಿಕ್ಕಿಬಿದ್ದ ನನ್ನನ್ನು ಕೊಂದೇ ಹಾಕಿದೆ. ಸುರಾಪಾನವನ್ನು ಮಾಡುವ ಬ್ರಾಹ್ಮಣನನ್ನು ಯಾವ ರೀತಿಯಲ್ಲಿ ಆರ್ಯಜನರು ಧಿಕ್ಕರಿಸುವರೋ ಅದೇ ರೀತಿಯಲ್ಲಿ ಮೋಹವಶನಾಗಿ ಧರ್ಮಾತ್ಮನಾದ ನಿಜಸುತನನ್ನು ಸ್ತ್ರೀ ವ್ಯಾಮೋಹಕ್ಕೆ ವಿಕ್ರಯಿಸಿದವನೆಂದು ಅನಾರ್ಯನೆಂದು ಬೀದಿ ಬೀದಿಗಳಲ್ಲಿಯೂ ಸತ್ಪುರುಷರು ನನ್ನನ್ನು ಧಿಕ್ಕರಿಸುತ್ತಾರೆ. ಅಯ್ಯೋ, ನಾನೀ ದುಃಖವನ್ನು ತಡೆಯಲಾರೆನಲ್ಲ. ಈ ದುಃಖವನ್ನು ತಡೆದುಕೊಳ್ಳಲು ಅತ್ಯಂತ ಕಷ್ಟವಾಗುತ್ತಿರುವುದಲ್ಲ. ಏನು ಮಾಡಲಿ? ಕೈಕೇಯಿ, ರಾಮನನ್ನು ಕಾಡಿಗೆ ಕಳುಹಿಸಬೇಕೆನ್ನುವ ದಾರುಣವಾದ ನಿನ್ನ ಮಾತುಗಳನ್ನು ಕೇಳಿಯೂ ನಾನು ಸಹನೆಯಿಂದಿರುವೆನಲ್ಲವೇ? ನಾನು ಹಿಂದೆ ಮಾಡಿದ ಅಕಾರ್ಯದ ಫಲವೋ ಎಂಬಂತೆ ಇಂದು ನನಗೆ ಈ ದುಃಖವು ಪ್ರಾಪ್ತವಾಗಿರುವುದು. ಪಾಪಾತ್ಮಳೆ, ಪಾಪಾತ್ಮನಾದ ನಾನು ನಿನ್ನನ್ನು ಚಿರಕಾಲ ಸಂರಕ್ಷಿಸಿದೆನು. ನನ್ನ ಸೌಖ್ಯಕ್ಕೆಂದು ನಿನ್ನನ್ನು ರಕ್ಷಿಸುವುದರ ಪರಿಣಾಮವೇನೆಂದರೆ ಅಜ್ಞಾನದಿಂದ ಕುತ್ತಿಗೆಗೆ ಹಾಕಿಕೊಂಡ ನೇಣು ಹಗ್ಗದಂತೆ ನೀನಿಂದು ನನಗೆ ಮೃತ್ಯುರೂಪಳಾಗಿರುವೆ. ನಿನ್ನ ರೂಪ ಲಾವಣ್ಯಗಳಿಂದ ವಿಮೋಹಿತನಾಗಿದ್ದ ನಾನು ನಿನ್ನೊಡನೆ ರಮಿಸುತ್ತಿದ್ದಾಗ ನೀನೇ ನನಗೆ ಮೃತ್ಯುವಾಗುವೆಯೆಂದು ಭಾವಿಸಿರಲಿಲ್ಲ. ಅರಿಯದ ಬಾಲಕನೊಬ್ಬನು ಯಾರೂ ಇಲ್ಲದ ಸ್ಥಳದಲ್ಲಿ ಬಂದ ಕೃಷ್ಣ ಸರ್ಪವನ್ನು ಹಿಡಿದುಕೊಳ್ಳುವಂತೆ ನಿನ್ನ ಹೃದಯದಲ್ಲಿ ಹಾಲಾಹಲ ವಿಷವೆಂಬುದನ್ನು ತಿಳಿಯದೆ ನಿನ್ನೊಡನೆ ರಮಿಸುತ್ತಿದ್ದೆನು. ದುರಾತ್ಮಳಾದ ನಿನ್ನಿಂದ ನನ್ನ ಮಗನು ತಂದೆಯಿದ್ದು ಇಲ್ಲದಂತೆಯೇ ಆದನು. ಏಕೆಂದರೆ ತಂದೆಯಾದವನು ಮಗನಿಗೆ ಕೊಡಬೇಕಾಗಿದ್ದ ರಕ್ಷಣೆಯನ್ನು ಕೊಡಲು ನಿನ್ನ ದೆಸೆಯಿಂದಾಗಿ ಅಸಮರ್ಥನಾಗಿದ್ದೇನೆ. ಆದುದರಿಂದ ನನ್ನ ಪ್ರಜೆಗಳು ನನ್ನ ಮೇಲೆ ಕೋಪಗೊಳ್ಳುವುದು ಸಹಜವಾಗಿಯೇ ಇದೆ. ಯಾವನು ಹೆಂಗಸೊಬ್ಬಳ ಮಾತಿಗೆ ಕಟ್ಟುಬಿದ್ದು ಸ್ತ್ರೀ ಸುಖ ಪ್ರಾಪ್ತಿಗಾಗಿ ತನ್ನ ಪ್ರಿಯಸುತನನ್ನೇ ಅರಣ್ಯಕ್ಕೆ ಕಳುಹಿಸಲು ನಿಶ್ಚಯಿಸಿರುವನೋ ಅಂತಹ ಅತಿಕಾಮಿಯಾದ ದಶರಥನು ನಿಶ್ಚಯವಾಗಿಯೂ ಮೂರ್ಖನೇ ಸರಿ ಎಂದು ಪುರಜನರು ನನ್ನನ್ನು ನಿಂದಿಸುವರು. ಕೃಚ್ಛ್ರ ಚಂದ್ರಾಯಣಾದಿ ವ್ರತಗಳಿಂದಲೂ ಬ್ರಹ್ಮಚರ್ಯ ವ್ರತಗಳಿಂದಲೂ ಗುರು ಶುಶ್ರೂಷೆಯಿಂದಲೂ ಕೃಶನಾಗಿದ್ದ ರಾಮನು ಗೃಹಸ್ಥಾಶ್ರಮಿಯಾದ ನಂತರ ಸುಖೋಪಭೋಗಗಳನ್ನು ಪಡೆಯಬೇಕಾಗಿದ್ದ ಈ ಕಾಲದಲ್ಲಿಯೂ ಅರಣ್ಯವಾಸದ ಮಹಾ ಕಷ್ಟವನ್ನು ಅನುಭವಿಸಲಿದ್ದಾನೆ. ಪಟ್ಟಾಭಿಷೇಕಕ್ಕೆ ಸಿದ್ಧನಾಗಿರುವ ಈ ಸಮಯದಲ್ಲಿಯೂ ನಾನವನನ್ನು ಕರೆಯಿಸಿ ಕಾಡಿಗೆ ಹೋಗೆಂದು ಹೇಳಿದರೆ ಬಾಢಂ, ಹಾಗೆಯೇ ಆಗಲಿ, ಹೋಗುತ್ತೇನೆ ಎಂದೆನ್ನುವನೇ ಹೊರತು ಎರಡನೆಯ ಮಾತನ್ನೇ ಆಡುವುದಿಲ್ಲ. ಕಾಡಿಗೆ ಹೋಗೆಂದು ಹೇಳಿದೊಡನೆಯೇ ಅವನು ನನ್ನ ಮಾತಿಗೆ ವಿರುದ್ಧವಾಗಿ ವರ್ತಿಸಿದರೆ ಅದರಿಂದ ನನಗೆ ಹೆಚ್ಚು ಸಂತೋಷವೇ ಆಗುವುದು.
ಆದರೆ ನನ್ನ ಮಗನು ಹಾಗೆಂದೂ ಮಾಡುವುದಿಲ್ಲ. ಪರಿಶುದ್ಧ ಹೃದಯನಾದ ಶ್ರೀರಾಮನು ನನ್ನ ಭಾವನೆ ಏನೆಂಬುದನ್ನು ತಿಳಿಯನು, ತಿಳಿದುಕೊಳ್ಳಲು ಪ್ರಯತ್ನಿಸುವುದೂ ಇಲ್ಲ. ಕಾಡಿಗೆ ಹೋಗೆಂದರೆ ಆಗಲಿ ಎಂದು ಹೇಳುವುದೊಂದೇ ಅವನಿಗೆ ಗೊತ್ತು. ರಾಮನು ಅರಣ್ಯಕ್ಕೆ ಹೊರಟು ಹೋದ ನಂತರ ಸರ್ವ ಪ್ರಜೆಗಳಿಂದಲೂ ಧಿಕ್ಕರಿಸಲ್ಪಡುವ ಕ್ಷಮಾರ್ಹನಲ್ಲದ ನನ್ನನ್ನು ಮೃತ್ಯುದೇವನು ಮಾತ್ರ ಪುರಸ್ಕರಿಸಿ ಸ್ವಾಗತವಿತ್ತು ಯಮನ ಮನೆಗೆ ಒಯ್ಯುತ್ತಾನೆ. ಪಿತೃವಿಯೋಗ ದುಃಖದಿಂದ ನಾನು ಮರಣ ಹೊಂದಿದ ನಂತರ ನರಶ್ರೇಷ್ಠನಾದ ರಾಮನು ಕಾಡಿಗೆ ಹೋದ ನಂತರ ಇಲ್ಲುಳಿಯುವ ನನಗೆ ಆಪ್ತರಾದ ಕೌಸಲ್ಯೆಯೇ ಮೊದಲಾದರ ವಿಷಯದಲ್ಲಿ ಅವರಿಗೆ ಮತ್ತಷ್ಟು ದುಃಖವಾಗುವಂತೆ ಮತ್ತಾವ ಪಾಪ ಕಾರ್ಯವನ್ನು ಮಾಡಲು ಹೊಂಚು ಹಾಕಿರುವೆ. ಆದರೆ ನೀನು ನನಗೆ ಇಷ್ಟರಾದವರ ವಿನಾಶಕ್ಕಾಗಿ ಶ್ರಮ ಪಡಬೇಕಾಗಿಯೇ ಇಲ್ಲ. ಕೌಸಲ್ಯೆಯು ನನ್ನನ್ನು ರಾಮನನ್ನು ತೊರೆದಳಾದರೆ ಪತಿ ಪುತ್ರ ವಿಯೋಗ ದುಃಖವನ್ನು ಸಹಿಸಲಾರದೆ ನನ್ನನ್ನೇ ಅನುಸರಿಸುತ್ತಾಳೆ. ಅಂತೆಯೇ ದೇವಿಯಾದ ಸುಮಿತ್ರೆಯು ನನ್ನನ್ನು ತನ್ನ ಮಕ್ಕಳಾದ Lakshmana ಶತ್ರುಘ್ನರನ್ನು ತೊರೆದಳಾದರೆ ಅವಳು ಕೂಡ ಪತಿ ಪುತ್ರರ ವಿಯೋಗ ದುಃಖವನ್ನು ತಾಳಲಾರದೆ ನನ್ನನ್ನೇ ಅನುಸರಿಸುವಳು. ಮೂವರು ಮಕ್ಕಳೊಡನೆ ನನ್ನನ್ನು, ಕೌಸಲ್ಯೆಯನ್ನು, ಸುಮಿತ್ರೆಯನ್ನು ನರಕಕ್ಕೆ ತಳ್ಳಿ ನೀನೊಬ್ಬಳು ಮಾತ್ರ ಸುಖವಾಗಿರು. ನನ್ನಿಂದಲೂ ಮತ್ತು ಶ್ರೀರಾಮನಿಂದಲೂ ಪರಿತ್ಯಕ್ತವಾದ ಪುರಾತನ ಕಾಲದಿಂದಲೂ ವೃದ್ಧಿ ಹೊಂದುತ್ತಾ ಬಂದಿರುವ ಅನೇಕ ಗುಣಶಾಲಿಗಳಾದ ರಾಜರಿಂದ ಸತ್ಕೃತವಾಗಿದ್ದ ಪ್ರಶಾಂತವಾಗಿದ್ದ ಇಕ್ಷ್ವಾಕು ವಂಶವನ್ನು ನೀನೀಗ ಅಲ್ಲೋಲ ಕಲ್ಲೋಲಗೊಳಿಸಿ ಪರಿಪಾಲಿಸಲಿರುವೆ. ರಾಮನನ್ನು ಅರಣ್ಯಕ್ಕೆ ಕಳುಹಿಸಿಕೊಟ್ಟದು ಭರತನಿಗೂ ಪ್ರಿಯವೇ ಆಗಿದ್ದ ಪಕ್ಷದಲ್ಲಿ ಆಯುಷ್ಯವು ಕಳೆದು ಮೃತನಾಗುವ ನನ್ನ ಪ್ರೇತ ಕಾರ್ಯಗಳನ್ನು ಅವನು ಖಂಡಿತವಾಗಿಯೂ ಮಾಡಬಾರದು. ನಾನು ಸತ್ತು ಹೋದ ನಂತರ ಮತ್ತು ಪುರುಷ ಶ್ರೇಷ್ಠನಾದ ರಾಮನು ಅರಣ್ಯಕ್ಕೆ ಹೋದ ನಂತರ ಇವೆಲ್ಲಕ್ಕೂ ಮೂಲ ಕಾರಣಳಾದ ನೀನು ವಿಧವೆಯಾಗಿ ಮಗನೊಡನೆ ಈ ರಾಜ್ಯವನ್ನು ಆಳಲಿರುವೆ. ನೀನು ರಾಜಪುತ್ರಿ ಎಂಬ ವ್ಯಾಜದಿಂದ ನನ್ನ ಮನೆಯಲ್ಲಿ ಸೇರಿಕೊಂಡು ವಾಸ ಮಾಡುತ್ತಿರುವೆ. ಆದರೆ ನಿಜವಾಗಿ ನೀನು ರಾಜಪುತ್ರಿಯಲ್ಲ, ಧೂರ್ತೆಯಾದೊಬ್ಬ ಹೆಂಗಸು. ನಿನ್ನ ಕಾರಣದಿಂದಾಗಿ ಪಾಪ ಮಾಡಿದವನಿಗೆ ಪ್ರಾಪ್ತವಾಗುವಂತೆ ಲೋಕದಲ್ಲಿ ಅಪಾರವಾದ ಅಪಕೀರ್ತಿಯು, ಮಹಾಜನ ಸಮಕ್ಷದಲ್ಲಿ ಧಿಕ್ಕಾರವು, ಪ್ರಾಣಿಗಳ ಅನಾದಾರವು ನನಗೆ ಪ್ರಾಪ್ತವಾಗುತ್ತದೆ. ಅಯ್ಯೋ, ಯಾವಾಗಲೂ ರಥ ಗಜಾಶ್ವಗಳ ಮೇಲೆಯೇ ಸಂಚರಿಸುತ್ತಿದ್ದ ಸಮರ್ಥನಾದ ನನ್ನ ಮಗ ರಾಮನು ಕಲ್ಲು ಮುಳ್ಳುಗಳಿಂದ ನಿಬಿಡವಾದ ಮಹಾರಣ್ಯದಲ್ಲಿ ಪಾದಾಚಾರಿಯಾಗಿ ಹೇಗೆ ನಡೆದು ಹೋಗುವನು? ಶ್ರೀರಾಮನಿಗೆ ಆಹಾರವನ್ನು ಸಿದ್ಧಪಡಿಸುವ ಸಮಯದಲ್ಲಿ ಕುಂಡಲಗಳನ್ನು ಧರಿಸಿರುವ ಅಡಿಗೆಯವರು ನಾ ಮುಂದು ತಾ ಮುಂದೆಂಬ ಸ್ಪರ್ಧೆಯಿಂದ ಪ್ರಶಸ್ತವಾದ ಭಕ್ಷ್ಯ ಭೋಜ್ಯ ಲೇಹ್ಯ ಚೋಷ್ಯ ಪಾನೀಯಾದಿಗಳನ್ನು ಸಿದ್ಧಪಡಿಸಿ ರಾಮನಿಗೆ ಬಡಿಸುತ್ತಿದ್ದರು. ಅಂತಹ ಪ್ರಶಸ್ತವಾದ ಭೋಜನವನ್ನು ಮಾಡುತ್ತಿದ್ದ ಶ್ರೀರಾಮನು ಅರಣ್ಯದಲ್ಲಿ ಸಿಕ್ಕುವ ಕಹಿಯಾದ ಮತ್ತು ಒಗರಾದ ಕಂದ ಮೂಲಗಳನ್ನು ತಿಂದುಕೊಂಡು ಹೇಗೆ ಜೀವಿಸುವನು? ಬಹುಮೂಲ್ಯವಾದ ವಸ್ತ್ರಗಳನ್ನು ಧರಿಸಿ ಬಹಳ ಹೊತ್ತಿನವರೆಗೂ ಸುಖಕರವಾದ ರತ್ನಗಂಬಳಿಯ ಮೇಲೆ ಪವಡಿಸುತ್ತಿದ್ದ ಶ್ರೀರಾಮನು ಕಾಷಾಯ ವಸ್ತ್ರಗಳನ್ನು ಧರಿಸಿ ಕಾಡಿನಲ್ಲಿ ನೆಲದ ಮೇಲೆ ಹೇಗೆ ಪವಡಿಸುವನು? ಕೈಕೇಯಿ, ರಾಮನ ಅರಣ್ಯಗಮನ, ಭರತನ ಅಭಿಷೇಚನ, ಈ ಎರಡು ಕಠೋರ ವಾಕ್ಯಗಳ ಚಿಂತಕರಾರು? ಯಾರಿದನ್ನು ಮನಸ್ಸಿನಲ್ಲಿ ಚಿಂತಿಸಿ ನಿನಗೆ ಉಪದೇಶಿಸಿದರು? ಛೀ, ಈ ಹೆಂಗಸರಿಗೆ ಧಿಕ್ಕಾರವಿರಲಿ. ಎಲ್ಲರೂ ಮೋಸಗಾರರು, ಸ್ವಾರ್ಥ ಪಾರಾಯಣೆಯರು. ಉದ್ವೇಗದಿಂದ ಹೀಗೆ ಹೇಳಿದ ರಾಜನು ನಿಟ್ಟುಸಿರು ಬಿಡುತ್ತಾ ಹೇಳಿದನು, ಇಲ್ಲ, ಎಲ್ಲ ಸ್ತ್ರೀಯರ ವಿಷಯದಲ್ಲಿಯೂ ನಾನು ಹೀಗೆ ಹೇಳಲಾರೆ. ಭರತನ ತಾಯಿಗೆ ಮಾತ್ರವೇ ಈ ನನ್ನ ಮಾತು ಅನ್ವಯಿಸುತ್ತದೆ. ಅನರ್ಥವನ್ನುಂಟು ಮಾಡುವ ಸ್ವಭಾವದವಳೆ, ಧನಪಿಶಾಚಿಯೇ, ಕ್ರೂರಳೆ, ನನಗೆ ಅನುತಾಪವನ್ನುಂಟು ಮಾಡುವುದರಲ್ಲಿಯೇ ನಿಶ್ಚಿತವಾದ ಅಭಿಪ್ರಾಯವುಳ್ಳವಳೆ. ನಾನಾದರೂ ನಿನಗೆ ಅಪ್ರಿಯವಾದ ಯಾವ ಕಾರ್ಯವನ್ನು ಮಾಡಿರುವೆನು? ಲೋಕಕ್ಕೆ ಹಿತಕರನಾದ ರಾಮನಾದರೂ ನಿನಗೆ ಯಾವ ಅಪ್ರಿಯವಾದ ಕಾರ್ಯವನ್ನು ಮಾಡಿರುವನು? ಅಪ್ರಿಯವಾದ ಯಾವ ನಡವಳಿಕೆಯನ್ನು ನೀನು ನಮ್ಮಲ್ಲಿ ಕಂಡಿರುವೆ? ರಾಮನನ್ನು ಕಾಡಿಗೆ ಕಳುಹಿಸುವುದರಿಂದ ಆಗಬಹುದಾದ ಪರಿಣಾಮವನ್ನಾದರೂ ಯೋಚಿಸಿರುವೆಯಾ? ರಾಮನು ವ್ಯಸನದಲ್ಲಿ ಮಗ್ನನಾಗಿರುವುದನ್ನು ನೋಡಿದೊಡನೆಯೇ ಸಮಗ್ರವಾದ ಜಗತ್ತೇ ಕೋಪಿಸಿಕೊಳ್ಳಬಹುದು. ಪ್ರಜೆಗಳೇ ನಮ್ಮ ಮೇಲೆ ಬೀಳಬಹುದು. ತಂದೆ ತಾಯಿಗಳು ಮಕ್ಕಳನ್ನು ಪರಿತ್ಯಜಿಸಬಹುದು. ರಾಮನಲ್ಲಿ ಅನುರಾಗವಿರುವ ಗೃಹಿಣಿಯರು ದುಃಖಾತಿಶಯದಿಂದ ತಮ್ಮ ಗಂಡಂದಿರನ್ನೇ ಪರಿತ್ಯಜಿಸಬಹುದು. ಜಗದಾನಂದಕರನಾದ ಶ್ರೀರಾಮನ ವೀಕ್ಷಣದಿಂದ ನನಗಾಗುವ ಆನಂದಕ್ಕೆ ಪಾರವೇ ಇರುವುದಿಲ್ಲ. ನನಗೆ ಅಭಿಮುಖವಾಗಿ ಬರುತ್ತಿರುವ ದಿವ್ಯಾಭರಣಗಳಿಂದ ಅಲಂಕೃತನಾದ ದೇವಕುಮಾರ ರೂಪನಾದ ನನ್ನ ಮಗನಾದ ರಾಮನನ್ನು ಪದೇ ಪದೇ ನೋಡಿ ನೋಡಿ ಸಂತೋಷ ಪಡುತ್ತಿರುತ್ತೇನೆ. ಶ್ರೀರಾಮನನ್ನು ನೋಡಿದೊಡನೆಯೇ ಯುವಕನಂತೆ ಪುನಃ ಅವನನ್ನು ನೋಡಲು ಉತ್ಸಾಹಿತನಾಗುತ್ತೇನೆ. ಸೂರ್ಯನಿಲ್ಲದೆಯೇ ಜಗತ್ತು ಮುಂದುವರಿಯಬಹುದು. ಇಂದ್ರನೂ ಮಳೆಗರೆಯದಿದ್ದರೂ ಜಗತ್ತು ವೃದ್ಧಿ ಹೊಂದಬಹುದು. ಆದರೆ ರಾಮನು ಈ Ayodhya ನಗರಿಯನ್ನು ಬಿಟ್ಟು ಹೊರಡುತ್ತಿರುವುದನ್ನು ಕಂಡ ಯಾವನೊಬ್ಬನೂ ಜೀವದಿಂದ ಉಳಿಯಲಾರನೆಂಬುದೇ ನನ್ನ ಅಭಿಪ್ರಾಯವಾಗಿದೆ. ಪಾಪಾತ್ಮಳೆ, ಇಕ್ಷ್ವಾಕು ವಂಶವನ್ನೇ ವಿನಾಶ ಮಾಡಲು ಬಯಸಿರುವ, ಪತಿಯ ಹಿತವನ್ನೇ ಬಯಸದ ಶತ್ರುರೂಪಳಾದ ನನಗೆ ಮೃತ್ಯುವಿನಂತೆಯೇ ಇರುವ ನಿನ್ನನ್ನು ಅರಮನೆಯಲ್ಲಿ ಇಟ್ಟುಕೊಂಡು ಕಾಪಾಡಿದೆನು. ನೀನು ತೀಕ್ಷ್ಣವಾದ ವಿಷವುಳ್ಳ ಹೆಣ್ಣು ನಾಗರ ಹಾವಿನಂತಿರುವೆ. ಅಂತಹ ನಿನ್ನನ್ನು ಬಹಳ ಕಾಲದಿಂದಲೂ ತೊಡೆಯ ಮೇಲಿಟ್ಟುಕೊಂಡು ಮುದ್ದಿಸಿದೆನು. ಈ ಕಾರಣದಿಂದಲೇ ನಾನಿಂದು ಹತನಾದೆನು. ನನ್ನಿಂದಲೂ ರಾಮನಿಂದಲೂ ಮತ್ತು Lakshmana ನಿಂದಲೂ ವಿಹೀನನಾದ ಭರತನು ವಿಧವೆಯಾಗುವ ನಿನ್ನೊಡನೆ Ayodhya ಪಟ್ಟಣವನ್ನು, ಕೋಸಲ ದೇಶವನ್ನು ಆಳಲಿ.
ಹೀಗೆ ನನ್ನ ಬಂಧುಗಳೆಲ್ಲರನ್ನೂ ನಾಶಗೊಳಿಸಿ ನನ್ನ ಶತ್ರುಗಳಿಗೆ ನೀನು ಸಂತೋಷದಾಯಕಳಾಗು. ಕ್ರೂರಕರ್ಮಳೆ, ವಿಪತ್ತಿನಲ್ಲಿಯೂ ಕಠಿಣವಾದ ಮಾತುಗಳನ್ನಾಡಿ ಮನಸ್ಸಿಗೆ ಘಾಸಿ ಮಾಡುವ ಸ್ವಭಾವದವಳೆ, ನನ್ನ ಮಾತುಗಳನ್ನು ಅನಾದರಣೆ ಮಾಡಿ ಮನಬಂದಂತೆ ಮಾತನಾಡುತ್ತಿರುವ ನಿನ್ನ ಮುಖದಿಂದ ಹಲ್ಲುಗಳು ಸಾವಿರಾರು ಚೂರುಗಳಾಗಿ ಕೆಳಗೇಕೆ ಬೀಳುತ್ತಿಲ್ಲ? ರಾಮನಿಗೆ ಕಠಿಣವಾಗಿ ಮಾತನಾಡಲೇ ತಿಳಿಯದು. ಯಾರ ವಿಷಯದಲ್ಲಿಯೂ
ಅವನು ಹಿತವಾದುದನ್ನಾಗಲಿ ಅಪ್ರಿಯವಾದುದನ್ನಾಗಲಿ ಆಡಿದವನೇ ಅಲ್ಲ. ಗುಣವಂತರಿಂದ ಸಮ್ಮಾನಿತನಾದ ಸರ್ವದಾ ಪ್ರಿಯ ಭಾಷೆಯಾದ ಶ್ರೀರಾಮನ ವಿಷಯದಲ್ಲಿ ದೋಷಾರೋಪಣೆಯನ್ನು ಹೇಗೆ ಮಾಡುವೆ? ಕೇಕೆಯ ಕುಲಕಳಂಕನಿಯೇ, ಪಾಪಿಷ್ಠಳೆ, ನೀನೀಗ ಬಿದ್ದಿರುವಂತೆಯೇ ಸರ್ವದಾ ತಲೆಗೆದರಿಕೊಂಡು ನೆಲದ ಮೇಲೆ ಹೊರಳಾಡುತ್ತಾ ಸೊರಗಿ ಸೊಪ್ಪಾಗು. ಬೆಂಕಿಗೆ ಬಿದ್ದು ಭಸ್ಮವಾಗಿಯಾದರೂ ಹೋಗು, ನೇಣು ಹಾಕಿಕೊಂಡಾದರೂ ಸಾಯಿ. ಸಾವಿರಾರು ಬಾರಿ ಕಲ್ಲಿಗೆ ತಲೆಯನ್ನಾದರೂ ಚೆಚ್ಚಿಕೊ, ಪರ್ವತದ ಮೇಲಿನಿಂದ ಭೂಮಿಗೆ ಬಿದ್ದಾದರೂ ಸತ್ತು ಹೋಗು. ನಿನ್ನ ಮಾತಿನಂತೆ ನನಗೆ ಅಹಿತವಾದ ಮತ್ತು ಅತಿ ದಾರುಣವಾದ ಕಾರ್ಯವನ್ನು ಮಾಡುವುದಿಲ್ಲ. ಕ್ಷೌರದ ಕತ್ತಿಯಂತೆ ಅತಿ ತೀಕ್ಷ್ಣಳಾಗಿರುವ, ತೋರಿಕೆಯ ಪ್ರಿಯೋಕ್ತಿಗಳನ್ನಾಡುವ, ಅತ್ಯಂತ ದುಷ್ಟಭಾವದಿಂದ ಕೂಡಿರುವ, ಪ್ರಾಣಸಹಿತನಾದ ನನ್ನ ಹೃದಯವನ್ನು ಸುಟ್ಟು ಹಾಕುತ್ತಿರುವ, ಕುಲಘಾತಿನಿಯಾದ, ಮನಸ್ಸಿಗೆ ಬಹಳ ವೇದನೆಯನ್ನುಂಟು ಮಾಡುತ್ತಿರುವ ನೀನು ಜೀವಿಸಿರುವುದನ್ನು ನಾನಿನ್ನು ಸಹಿಸುವುದಿಲ್ಲ. ಇಷ್ಟು ಕಠೋರವಾಗಿ ಮಾತುಗಳನ್ನಾಡಿದರೂ ಪ್ರತಿಜ್ಞೆಯೆಂಬ ಧರ್ಮಪಾಶದಿಂದ ಬಂಧಿಸಲ್ಪಟ್ಟ ರಾಜನು ಪುನಃ ಸಾಂತ್ವನದ ಮಾತುಗಳನ್ನಾಡಲು ಉಪಕ್ರಮಿಸಿದನು. ಆತ್ಮವಂತನಾದ ನನಗೆ ಆತ್ಮಜನೇ ಇಲ್ಲದಿದ್ದರೆ ಜೀವಿತವೇ ಇಲ್ಲ. ಒಂದು ವೇಳೆ ಜೀವದಿಂದುಳಿದಿದ್ದರೂ ಪುತ್ರನಿಂದ ವಿಹೀನನಾದ ನನಗೆ ಸುಖವೆಂಬುದಂತೂ ಇಲ್ಲ. ಮಗನನ್ನೇ ಕಳೆದುಕೊಂಡ ಮೇಲೆ ನಿನ್ನೊಡನೆ ರತಿಸುಖವಾದರೂ ಏತಕ್ಕೆ ಬೇಕು? ಆದುದರಿಂದ ದೇವಿ, ನನಗೆ ಹಿತವಾಗುವುದನ್ನು ಮಾಡುವುದು ನಿನಗೆ ಯೋಗ್ಯವಾಗಿ ಕಾಣುವುದಿಲ್ಲ. ನಿನ್ನ ಕಾಲುಗಳನ್ನು ಹಿಡಿದಾದರೂ ಬೇಡಿಕೊಳ್ಳುತ್ತೇನೆ, ಪ್ರಸನ್ನಳಾಗು ಪ್ರಿಯೆ. ಲೋಕ ಮರ್ಯಾದೆಯನ್ನು ಮೀರಿ ದೃಢಸಂಕಲ್ಪಳಾಗಿದ್ದ ಕೈಕೇಯಿಗೆ ಅಧೀನನಾಗಿದ್ದ ದಶರಥ ರಾಜನು ಅನಾಥನಂತೆ ಗೋಳಾಡುತ್ತಾ ಕೈಕೇಯಿಯ ಪಾದಗಳ ಮೇಲೆ ಬಿದ್ದನು. ಒಡನೆಯೇ ಅವಳು ಕಾಲುಗಳೆರಡನ್ನೂ ತಿರಸ್ಕಾರದಿಂದ ದೂರಕ್ಕೆ ಚಾಚಿದರಿಂದ ಅವು ಸಿಕ್ಕದೆ ರೋಗಿಯೊಬ್ಬನು ತತ್ತರಿಸಿ ಬೀಳುವಂತೆ ನೆಲದ ಮೇಲೆ ಬಿದ್ದನು.
ಇಲ್ಲಿಗೆ ಹನ್ನೆರಡನೆಯ ಸರ್ಗವು ಮುಗಿಯಿತು.